ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬರಬಾರದಿತ್ತು ಇಂಥ ಊರಿಗೆ, ಸರ್ಕಾರವಿಲ್ಲದಂತಹ ಹಾಳಕೇರಿಗೆ. ಬರಬಾರದಿತ್ತು ಇಂಥ ಊರಿಗೆ, ಸರ್ಕಾರವಿಲ್ಲದಂತಹ ಹಾಳಕೇರಿಗೆ ಅಂಥೇಳಿ ಒಬ್ಬ ಪುಣ್ಯಾತ್ಮರು ಭಾಳ ಸುಂದರವಾದಂಥ ಒಂದು ಪದವನ್ನು ರಚನೆ ಮಾಡಿದರು. ಏನಂದ್ರಂದ್ರೆ, ಬರಬಾರ್ದಿತ್ತು ಇಂಥ ಊರಿಗೆ, ಸರ್ಕಾರವಿಲ್ಲದಂಥ ಹಾಳಕೇರಿಗೆ ಅಂದರು. ಅದು ಯಾವುದಪ್ಪ ಅಂದ್ರೆ ಈ ಜನ್ಮ. ಬರಬಾರ್ದು ಜನ್ಮ ತೊಟ್ಟು ಬರಬಾರ್ದು ಭೂಮಿ ಮೇಲೆ. ದುಃಖ ಸಾಗರ ಇದು, ದುಃಖ ಸಾಗರ. ಇದನ್ನು ಎಷ್ಟು ಜೋಪಾನ ಮಾಡಿದ್ರೂ, ಇದನ್ನು ಎಷ್ಟು ಸುಖವಾಗಿ ಅನುಭವಿಸಲಿಕ್ಕೆ ಪ್ರಯತ್ನ ಪಟ್ಟರೂ ಸಹಿತ ಇದು ಸುಖ ನೀಡುವುದಿಲ್ಲ. ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ಸಂಸಾರಿ ಇರಲಿ, ಸನ್ಯಾಸಿ ಇರಲಿ, ಗಂಡಿರಲಿ, ಹೆಣ್ಣಿರಲಿ, ದುಃಖ ತಪ್ಪಿದ್ದಲ್ಲ. ಭೂಮಿ ಮೇಲೆ ಜನ್ಮವನ್ನು ತಾಳಿ ಬಂದಿದ್ದನ ಒಂದು ಪಾಪ ನಂಬುದು. ಇದು ಅಧ್ಯಾತ್ಮದ ದಾರಿ. ಈ ಒಂದು ಸಂಸಾರವನ್ನು ಮೆಚ್ಚಿ ಶಾಶ್ವತವಾದಂತಹ ಸುಖವನ್ನು ಪಡಿತೀನಿ ಅಂದ್ರೆ ಅದು ಬಿಸಿಲು ಗುದುರಿ ಬೆನ್ನು ಹತ್ತಿ ನೀರು ಹುಡುಕಿದಂಗಾಕೈತಿ. ಎಲ್ಲಿಯವರೆಗೆ ನಮಗೆ ಈ ಸತ್ಯತೆಯ ಅರಿವು ಉಂಟಾಗೋದಿಲ್ಲ, ಅಲ್ಲಿ ಮಠ ದುಃಖ ತಪ್ಪುದನ ಇಲ್ಲ. ಆತ್ಮಜ್ಞಾನಿಗೆ ದುಃಖ ಆಗುವುದಿಲ್ಲನ, ಆಗತೈತಿ ದುಃಖ. ಆ ದುಃಖದಿಂದ ನಿರ್ಲಿಪ್ತವಾಗಿರ್ತಾರಷ್ಟ. ಅಂದ ಮೇಲೆ ಯಾರನ್ನೂ ಬಿಟ್ಟಿಲ್ಲ ದುಃಖ. ನಮ್ಮ ಪ್ರಾರಬ್ಧದೊಳಗೆ ಏನೈತೋ ಅದನ್ನು ನಾವು ಅನುಭವಿಸಬೇಕಲ್ಲ. ಅದಕ್ಕೆ ಬೇಸರ ಮಾಡ್ಕೋಬೇಕು. ಎದಕ್ಕೆ ಬೇಸರ ಮಾಡ್ಕೋಬೇಕಂದ್ರೆ ಜನ್ಮ ಜನ್ಮಾಂತರಗಳನ್ನು ತೊಟ್ಟು ಮತ್ತೆ ಮತ್ತೆ ಹುಟ್ಟೋದಕ್ಕೆ ಬೇಸರ ಮಾಡ್ಕೋಬೇಕು. ಏನು ಕಷ್ಟ ಬರ್ತೈತೋ ಬರಲಿ, ಏನು ದುಃಖ ಬರ್ತೈತೋ ಬರಲಿ, ಇದರ ಜನ್ಮವನ್ನು ಕಡಿಮೆ ಮಾಡಪ್ಪ ಸಾಕಿನ್ನ. ಈ ಶರೀರವನ್ನು ತೊಟ್ಟು ಬಂದು ಎಷ್ಟು ಅನುಭವಿಸೋದು, ಎಷ್ಟು ಅನುಭವಿಸೋದು ಅಂತ.
ನಿಶ್ಚಿಂತನಾಗಬೇಕಂತಿ ಬಲು ದುಶ್ಚಿಂತೆ ಒಳಗ ನೀ ಕುಂತಿ ಅಂತ ಹೇಳ್ಕಾರ ಒಬ್ಬ ಬೆಡಗಿನ ಕವಿ ಭಾಳ ಸುಂದರವಾಗಿ ಹೇಳ್ತಾನೆ. ಬಾಯಿನಿಂದ ನಿಶ್ಚಿಂತರಾಗಬೇಕು ಅನ್ನಕತ್ತೀವಿ, ಆದ್ರೆ ಮನಸ್ಸಿನಿಂದ ಇನ್ನೂ ನಮ್ಮ ಆಸೆಗಳು ಹಿಂಗೇ ಇಲ್ಲ. ಎಂದ ನಿಶ್ಚಿಂತೆ ಆಗೋದಂತ. ಬಾಯಿಲಿಂದ ನಿಶ್ಚಿಂತೆಯನ್ನು ಜಪ ಮಾಡೋದು, ಒಳಗೆ 108 ಚಿಂತೆಗಳನ್ನು ಇಟ್ಕೊಳ್ಳೋದು, ಎಂದ ನಾವು ಉದ್ಧಾರ ಆಗೋದಂತ. ಅದಕ್ಕೆ ಅವರು ಭಾಳ ಚಂದ ಹೇಳಿದರು, ಬರಬಾರದಿತ್ತು ಇಂಥ ಊರಿಗೆ ಅಂತ ಹೇಳ್ಕಾರ. ಬಂದನಪ್ಪ ಅಂದ ಮ್ಯಾಲ ಆದಷ್ಟು ಲಘುನನ ಇದನ್ನು ಅನುಭವಿಸಿ, ಬರುವಂತಹ ಕಷ್ಟಗಳನ್ನು ಸಹಿಸಿ, ಪರಮಾತ್ಮ ನಮಗೆ ಅನುಗ್ರಹಿಸಿದ್ರೊಳಗನ ತೃಪ್ತರಾಗಿ ಜೀವನ ಸಾಗಿಸುವುದು ನಮ್ಮದು ಒಂದು ಧ್ಯೇಯವಾಗಬೇಕ್ರಿ. ಭಾಳ ಶ್ರೀಮಂತರ ದೇವ ಹಾಂ ಇರವಲ್ವ್ಯಾಕೆ, ಬಡವರ ದೇವ ಹಾಂ ಇರವಲ್ವಿ, ದೊಡ್ಡ ಅಧಿಕಾರಿ ಅದೇನಪ್ಪ ಇರವಲ್ನ್ಯಾಕ, ಯಾವ ಉದ್ಯೋಗನೇ ಇಲ್ಲ ನನಗೆ ಇರವಲ್ತ್ಯಾಕ, ನನ್ನ ಆರೋಗ್ಯ ಭಾಳ ಆರಾಮೈತಿ ಇರವಲ್ತು, ನನ್ನ ಆರೋಗ್ಯ ಭಾಳ ಅನಾರೋಗ್ಯದಿಂದ ಕೂಡಿರ್ತದೆ ಇರಲಿ, ಚಿಂತೆ ಮಾಡಬೇಡ. ಏನಾಯ್ತೋ ಅದನ್ನು ಸುಮ್ಮನೆ ಅನುಭವಿಸು, ಅನುಭವಿಸಲಾರ್ದ ಬೇರೆ ದಾರಿ ಇಲ್ಲ. ಇದನ್ನು ಹೇಳಿದಂತಹ ಸಿದ್ಧಾರೂಢಪ್ಪವರು ಎಷ್ಟೊಂದು ಅನುಭವಿಸಿದರು ತಮ್ಮ ಒಂದು ಅವತಾರ ಕಾರ್ಯದಲ್ಲಿ ಶರೀರವನ್ನು ತೊಟ್ಟು ಅಂತ ಹೇಳ್ಕಾರ ನಮಗೆ ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗತೈತಿ. ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬರೆದಿರುವಂತಹ ಪರಮಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಪುಣ್ಯಮಯವಾದಂಥ ಒಂದು ಪುಸ್ತಕ. ಅದರೊಳಗೆ ಇವತ್ತು ನಾವು ಮೂರನೆಯ ಭಾಗವನ್ನು ನೋಡೋದು. ಬಹಳ ವಿಶೇಷವಾಗಿ ದಾಖಲೆ ಸಹಿತವಾಗಿ ಸಿದ್ಧಾರೂಢ ಅಪ್ಪನ ಒಂದು ಚರಿತ್ರವನ್ನು ವಿವರಿಸಲಿಕ್ಕೆ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ವಿಶೇಷವಾಗಿ ಪ್ರಯತ್ನ ಪಟ್ಟಾರ. ಅವರು ಇಲ್ಲಿ ಸಿದ್ಧಾರೂಢರ ಚರಿತ್ರವನ್ನು ಆರಂಭ ಮಾಡ್ತಾರೆ. ಮೊದಲು ಅವರು ಸಿದ್ಧಾರೂಢಪ್ಪನವರ ವಂಶಾವಳಿ ಬಗ್ಗೆ ಹೇಳ್ಕೋತ ಬರ್ತಾರೆ. ಓಂ ನಮಃ ಶಿವಾಯ. ಸದ್ಗುರು ಶ್ರೀ ಸಿದ್ಧಾರೂಢರ ವಂಶಾವಳಿ. ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಇವರು ಸಿದ್ಧಾರೂಢಪ್ಪನವರ ತಂದೆ ತಾಯಿಗಳು.
ಇವರಿಗೆ ಸಂಗನ ಬಸಪ್ಪ, ನೂರಂದಪ್ಪ ಮತ್ತು ಸಿದ್ದಪ್ಪ ಅಂತ ಹೇಳ್ಕಾರ ಮೂರು ಜನ ಮಕ್ಕಳು. ಮೂರನೆಯ ಮಗನಾದಂತಹ ಸಿದ್ದಪ್ಪನ ಈ ಚರಿತ್ರ ನಾಯಕರಾದಂಥ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು. ಸಂಗನ ಬಸಪ್ಪಗ ಸಿದ್ದಪ್ಪ, ಬಸಪ್ಪ ಮತ್ತು ಶರಣಪ್ಪ ಅಂತ ಹೇಳ್ಕಾರ ಮೂರು ಮಂದಿ ಮಕ್ಕಳಾದರು. ನೂರಂದಪ್ಪಗ ಬಸಲಿಂಗಪ್ಪ, ಮುರುಗಪ್ಪ ಮತ್ತು ಶಾಂತಪ್ಪ ಅಂತ ಹೇಳ್ಕಾರ ಮೂರು ಜನ ಮಕ್ಕಳಾದರು. ಬಸಲಿಂಗಪ್ಪನವರ ಮಗನಾದಂತಹ ನೂರಂದಪ್ಪ, ಅವನಿಗೂ ನೂರಂದಪ್ಪ ಅಂತ ಹೆಸರಿಟ್ಟಿದ್ರು. ಆ ನೂರಂದಪ್ಪನವರನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಭೇಟಿಯಾಗಿ ಅವರಿಂದ ಅನೇಕ ವಿಷಯಗಳನ್ನು ಸಂಗ್ರಹಿಸಿದರು ಅಂತ ಹೇಳ್ತಾರೆ. ಆ ನೂರಂದಪ್ಪನವರಿಗೆ ಭೇಟಿಯಾದ ಸಮಯದೊಳಗೆ ಅವರಿಗೆ ಅಂದ್ರೆ 1980 ಆಸ್ಪಾಸ 85 ವರ್ಷ ಆಗಿದ್ದು ಅಂತವರಿಗೆ. ಸದ್ಗುರು ಶ್ರೀ ಸಿದ್ದಪ್ಪ ಸಿದ್ಧಾರೂಢರು ಮರ್ತ್ಯಕ್ಕೆ ದಿನಾಂಕ 26/3/1836ನೆಯ ರಾಮನವಮಿಯ ಶುಭ ದಿನದಂದು ಬಂದರು. ಅವರ ಜನಕ ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮ. ಅವರ ಮನೆಯ ಹೆಸರು ಕೋಟಿನ, ಕ್ವಾಟಿಯವರು, ಕೋಟೆ ಅವರು ಎಂದು ಜನರು ರೂಢಿಯಲ್ಲಿ ಕರೆಯುತ್ತಾರೆ. ಅವರ ಮನೆಯ ಈ ಕೋಟೆನ್ ಅವರ ಅಡ್ಡ ಹೆಸರಿನ ಜಾಡ ಹಿಡಿದು ಹೊರಟರೆ ಈ ಮನೆತನದ ಪೂರ್ವಜರು ಬಹಳವಾಗಿ ಬಿದರಿಕೋಟೆ ಮತ್ತು ಬೀದರಕೋಟೆಯಿಂದ ಚಳಕಾಪುರಕ್ಕೆ ವಲಸೆ ಬಂದಿರಬಹುದೆಂದು ಊಹಿಸಬಹುದಾಗಿದೆ. ಇನ್ನು ಬಿದರಿಕೋಟೆ ಹೋಗಿ ಬರೀ ಕೋಟಿ, ಕೋಟಿನ್, ಕೋಟೆಯವರ ಆಗುವುದು ಸಾಧ್ಯವಿದೆ ಅಂತ ಹೇಳ್ತಾರೆ. ಮತ್ತೊಂದು ಮಾತು ಹೇಳ್ತಾರೆ ಏನಂದ್ರೆ, ಎರಡು ಪದಗಳನ್ನು ಕೂಡಿಸಿ ಆಗಿರುವ ಊರಿನ ಹೆಸರುಗಳನ್ನು ಹೆಚ್ಚಾಗಿ ಜನರು ಉಚ್ಚಾರ ಮಾಡುವಾಗ ಉತ್ತರ ಪದವನ್ನು ಅವರು ಹೇಳ್ತಾರೆ. ಉದಾಹರಣೆಗೆ ಗಜೇಂದ್ರಗಡ, ಅಮ್ಮಿನಗಡ ಅಂತ ಹೇಳ್ಕಾರ ಊರುಗಳದಾವು. ಅಲ್ಲಿದ್ದವ್ರು ಹೆಚ್ಚಾಗಿ ಆಸ್ಪಾಸ್ ಇದ್ದವರು, ಹಳ್ಳಿಯವರಾಗಲಿ ಅಲ್ಲಿ ಸುತ್ತಮುತ್ತಲಿದ್ದವರು, ನಾ ಗಜೇಂದ್ರ ಗಡಕ್ಕೆ ಹೋಗಿ ಬರ್ತೀನಿ, ಅಮ್ಮಿನ ಗಡಕ್ಕೆ ಹೋಗಿ ಬರ್ತೀನಿ ಅನ್ನೋದಿಲ್ಲ, ನಾ ಗಡಕ್ಕೆ ಹೋಗಿ ಬರ್ತೀನಿ, ಗಡಕ್ಕೆ ಹೋಗಿ ಬರ್ತೀನಿ ಅಂತಾರೆ ಅವ್ರು. ಹಂಗೆ ಬಾಗಲಕೋಟೆ, ಅಕ್ಕಲಕೋಟೆ ಅಥವಾ ಬೀದರ್ಕೋಟೆ ಈ ಊರಿನವ್ರು ಏನಂತಾರಂದ್ರೆ ಅವರು ಆ ಹೆಸರುಗಳನ್ನು ತೊಗೊಳ್ಳೋದಿಲ್ಲ, ನಾ ಗಡಕ್ಕೆ ಹೋಗಿ ಬರ್ತೀನಿ, ಕೋಟಿಗೆ ಹೋಗಿ ಬರ್ತೀನಿ, ಕೋಟಿಗೆ ಹೋಗಿ ಬರ್ತೀನಿ ಅಂತಾರಂತವ್ರು. ಹಂಗೆ ಸಿದ್ಧಾರೂಢ ಅಪ್ಪನವರ ವಂಶಸ್ಥರು ಬೀದರ್ ಕೋಟೆಯಿಂದ ಚಳಕಾಪುರಕ್ಕೆ ವಲಸೆ ಬಂದಿರಬಹುದು. ಹಾಗಾಗಿ ಅವರು ಬೀದರ್ ಕೋಟೆಯಿಂದ ಬಂದಿದ್ದರು. ಬೀದರ್ ಅನ್ನೋದು ಹೋಗಿ ಬರೀ ಕೋಟೆಯವರು ಕೋಟೆಯವರು ಕ್ವಾಟಿನ್ ಅಂತ ಹೇಳ್ಕ್ಯಾರ ಆಗಿರಬಹುದು ಅಂತ ಹೇಳ್ಕ್ಯಾರ ಇಲ್ಲಿ ಲೇಖಕರು ವಿಶೇಷವಾಗಿ ನಮಗೆ ಸೂಚನೆಯನ್ನು ಕೊಡ್ತಾರೆ. ಮತ್ತು ಸಿದ್ಧಾರೂಢರ ಯಾವ ಚರಿತ್ರವನ್ನು ತೆಗೆದು ನೋಡಿದರೂ ಸಹಿತ ಸಿದ್ಧಾರೂಢರ ಜನ್ಮಸ್ಥಳ ಚಳಕಾಪುರ ಅಂತ ಹೇಳ್ಕರೆ ಎಲ್ಲೂ ಬರೆದಿಲ್ಲ. ಎಲ್ಲರೂ ಏನು ಬರೆದಾರಂದ್ರೆ ಬೀದರ್ ಕೋಟೆ ಬೀದರ್ ಕೋಟೆ ಅಂತನ ಬರೆದಾರು. ಸಿದ್ಧಾರೂಢರು ಸಾಕ್ಷಿ ಹೇಳುವಂಥ ಪ್ರಸಂಗ ಬಂದಿತ್ತು ಒಂದು ಸಾರಿ ಕೋರ್ಟಿನಲ್ಲಿ. ಆವಾಗ ನಿಮ್ಮ ಜನ್ಮಸ್ಥಳ ಯಾವುದು ಅಂಥೇಳಿ ಸಿದ್ಧಾರೂಢರನ್ನ ಕೇಳಿದಾಗ ಬಿದರಿ ಕೋಟೆ ಅಂತನ ಅವರು ಹೇಳಿದ್ರಂತ. ಚಳಕಾಪುರ ಅಂತ ಹೇಳಿಕಾರ ಸಿದ್ಧಾರೂಢ ಪೋಳು ಎಂದೂ ಎಲ್ಲಿನೂ ಸಹಿತ ಪ್ರಸ್ತಾಪ ಮಾಡಿರ್ಕಿಲ್ಲಂತ. ಆದ್ರೆ ಸಿದ್ಧಾರೂಢಪ್ಪನವರ ಒಂದು ಜನ್ಮಸ್ಥಳ ಚಳಕಾಪುರನ ಅನ್ನೋದಕ್ಕೆ ಕೆಲವೊಂದು ಸಾಕ್ಷಿಗಳನ್ನು ಅವರ ವಂಶಸ್ಥರು ನೀಡಿ ಅದನ್ನು ದೃಢಪಡಿಸಿದಾರಂಥೇಳಿ ಇಲ್ಲೇ ಹೇಳ್ತಾರೆ. ಮತ್ತು ಚಳಕಾಪುರಕ್ಕೆ ಹೋಗಿ ಸಿದ್ಧಾರೂಢ ಅಪ್ಪನವರ ವಂಶಸ್ಥರನ್ನು ಸಂಶೋಧಿಸಿ ನೋಡಿದಾಗ ಮಲ್ಲಿಕಾರ್ಜುನ ಸಿಂದಗಿ ಅವರಿಗೆ ಏನು ವಿಷಯಗಳ ಕಂಡವು ಅದನ್ನು ಇಲ್ಲಿ ಅವರು ಹೇಳ್ತಾರೆ. ಸಿದ್ಧಾರೂಢ ಅಪ್ಪನವರ ಎರಡನೆಯ ಅಣ್ಣ ನೂರಂದಪ್ಪ, ಅವ್ರ ಮಗ ಮುರಿಯಪ್ಪ 1915ರೊಳಗೆ ಶಿವರಾತ್ರಿ ಜಾತ್ರೆಗೆ ಹುಬ್ಬಳ್ಳಿಗೆ ಬಂದಿದ್ರಂತವ್ರು ಮುರಿಯಪ್ಪನವರು. ಅವರು ಬಂದು ಸಿದ್ಧಾರೂಢಪ್ಪ ಅವ್ರಿಗೆ ನಮಸ್ಕಾರ ಮಾಡಿ ತಮ್ಮ ಕಾಕ ಸಿದ್ಧಾರೂಢರನ್ನು ನೋಡಿ, ಇವರು ದೇಶದ ಮಹಾನ್ ದಾರ್ಶನಿಕರಾಗಿದ್ದು ನಮಗೆಲ್ಲ ಹೆಮ್ಮೆ ಅಂತ ಹೇಳ್ಕರ ಕಣ್ಣೀರು ಧಾರೆ ಸುರಿದು ಆನಂದ ಬಾಷ್ಪಗಳನ್ನು ಸುರಿಸಿ ಸಿದ್ಧಾರೂಢರ ಮುಂದೆ ಕೈ ಮುಗಿದು, ಯಪ್ಪ ನಾನು ನಿನ್ನ ಮಗ ಚಳಕಾಪುರದಿಂದ ಬಂದೀನಿ ಅಂತ ಅಂದ್ರಂತವ್ರು ಮುರುಗ್ಯಪ್ಪನವರು. ವಿಶ್ವನ ನನ್ನ ಕುಟುಂಬ ಅಂತ ಹೇಳ್ಕಾರ ತಿಳ್ಕೊಂಡು ಜಾಗತಿಕ ನಿಲುವಿನಲ್ಲಿ ನಿಂತಹ ಸಿದ್ಧಾರೂಢರಿಗೆ ಮಗ ಅಂದ ಕೂಡಲೇ ಕಕ್ಕುಳತೆ ಉಕ್ಕಲಿಲ್ಲ.
ಮುರುಗ್ಯಪ್ಪನವರನ್ನು ನೋಡಿ ಸಹಿತ ಕಣ್ಣೆತ್ತಿ ಸಹಿತ ಅವರು ನೋಡಲಿಲ್ಲ ಅಂತ ನೋಡ್ರಿ. ಅದಕ್ಕೆ ಪ್ರತಿಯಾಗಿ ಆ ಮುರುಗ್ಯಪ್ಪನವರಿಗೆ ಹೇಳ್ತಾರೆ ಸಿದ್ಧಾರೂಢರು, ನೋಡಪ್ಪ, ಮಗ ತಂದೆ ಅನ್ನುವಂತಹ ಶರೀರ ಸಂಬಂಧ ಎಂದೋ ಹರಿದು ಹೋಗೈತಪ್ಪ. ಎಲ್ಲಿಯವರೋ ಉದ್ಧಾರಕ್ಕಂತ ಹೇಳಿಕಾರ ಇಲ್ಲಿ ಮಠ ಬರ್ತಾರೆ. ಹಂಗೆ ನೀನು ಚಳಕಾಪುರದಿಂದ ಬಂದು ಅಲ್ಲಿ ಎದುರಿಗೆ ಕೆರೆ ಐತಿ, ಅಲ್ಲಿ ಕೈಕಾಲು ಮುಖ ತೊಳ್ಕೋ, ಮಠದಾಗ ಏನಾರ ಸೇವಾ ಇದ್ರೆ ಮಾಡು, ಹೊಟ್ಟೆ ತುಂಬ ಪ್ರಸಾದವನ್ನು ಸ್ವೀಕಾರ ಮಾಡು, ಶಾಸ್ತ್ರ ಪ್ರವಚನಾದಿಗಳನ್ನು ಕೇಳಿ ಉದ್ಧಾರ ಆಗಪ್ಪ ಅಂತ ಹೇಳಿದ್ರಂತ ನೋಡ್ರಿ. ನೀ ನಮ್ಮ ಅಣ್ಣನ ಮಗ ಬಾಯಿಲಿ ಅಂತ ತೆಕ್ಕೊಂಡ್ರಂತ ಅವರನ್ನು ಪ್ರೀತಿ ಮಾಡಲಿಲ್ಲ ಸಿದ್ಧಾರೂಢರು. ಅದು ಎಂತಹ ಒಂದು ಸ್ವಭಾವ ಇತ್ತು ಸಿದ್ಧಾರೂಢರದು, ಎಂತಹ ವಿಶ್ವ ಮಾನವತ್ವದ ಗುಣ ಸಿದ್ಧಾರೂಢರಲ್ಲಿ ಇತ್ತಂತ ನಾವು ತಿಳ್ಕೋಬೇಕು. ಮತ್ತೊಮ್ಮೆ ನಡೆದಂಥ ಘಟನೆಯನ್ನು ಇಲ್ಲಿ ಹೇಳ್ತಾರೆ. 1920ರ ಸುಮಾರಿಗೆ ಸಿದ್ಧಾರೂಢರ ಹಿರಿಯ ಅಣ್ಣ ಸಂಗನ ಬಸಪ್ಪ ಅವರ ಮಗ ಶರಣಪ್ಪ ಹುಬ್ಬಳ್ಳಿಗೆ ಸಿದ್ಧಾರೂಢರ ಜಾತ್ರೆಗೆ ಅಂತ ಬಂದಿದ್ದರಂತವ್ರು ಶರಣಪ್ಪನವರು. ಅವರು ಬರುವಾಗ ಚಳಕಾಪುರದ ಭಜನಾ ಮೇಳದವರನ್ನು ಕರ್ಕೊಂಡು ಬಂದಿದ್ರಂತ. ಆ ಶರಣಪ್ಪನವರು ಭಾಳ ಪ್ರೀತಿಯಿಂದ ಬಂದು ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ, ನಾನಿನ್ನ ಮಗ ಚಳಕಾಪುರದಿಂದ ಬಂದೀನಿ ಅಂತ ಹೇಳಿದ್ರವರು. ಆವಾಗ ಸಿದ್ಧಾರೂಢರು ಏನೂ ಮಾತಾಡಲಿಲ್ಲ ಅಂತ ನೋಡ್ರಿ. ತುರ್ಯಾತೀತ ಅವಸ್ಥೆ ಒಳಗೆ ಸುಮ್ಮನೆ ಕುಂತು ಬಿಟ್ಟಿದ್ರು. ಅವರ ದೃಷ್ಟಿ ಎಲ್ಲೋ ಶೂನ್ಯದೊಳಗೆ ನಟ್ಟಿತ್ತು. ಅಲ್ಲೇ ಸಿದ್ಧಾರೂಢರ ಮಗ್ಗಲದೊಳಗೆ ಕುಂತಂಥ ಚಳಕಾಪುರದ ಭಜನಾ ಮಂಡಳದವರು ತಮ್ಮ ಊರ ಹನುಮಂತ ದೇವರನ್ನು ಕುರಿತು ವಿಶೇಷವಾದಂಥ ಭಜನೆಯನ್ನು ಮಾಡಕತ್ತರು. ಆವಾಗ ಸಿದ್ಧಾರೂಢರ ಲಕ್ಷ್ಯ ಆ ಭಜನೆಯ ಕಡೆಗೆ ಹರಿತಂತ ನೋಡ್ರಿ. ಆ ಭಜನೆಯನ್ನು ಅವರು ಕೇಳಿದಾಗ ಸಿದ್ಧಾರೂಢರು ಅವರಿಗೆ ಗೊತ್ತಾಗದಂಗನ ಅವರ ಕಣ್ಣೊಳಗೆ ಆನಂದ ಬಾಷ್ಪಗಳು ಸುರಿದಿದ್ದು ಅಂತ. ಆ ಹಾಡು ಕೇಳಿದಾಗ ಚಳಕಾಪುರದ ಹನುಮಂತ ದೇವರು, ಅಲ್ಲಿ ಹನುಮಂತ ದೇವರ ಜಾತ್ರೆ ಒಳಗೆ ಅಡ್ಡಾಡಿದ್ದು, ಬೆಂಡು ಬೆತ್ತಾಸು ತಿಂದಿದ್ದು, ಗೆಳೆಯರ ಜೊತೆ ಆಟ ಆಡಿದ್ದ ನೆನಪು ಬಂತೇನೋಪ ಇವರಿಗೆ ಅನ್ನೋರಂಗ ಸಿದ್ಧಾರೂಢರ ವರ್ತನೆಯಿಂದ ಆ ಚಳಕಾಪುರದ ಭಕ್ತರಿಗೆ ಗೊತ್ತಾತು. ಆವಾಗ ಸಿದ್ಧಾರೂಢರು ಸಂತೋಷಪಟ್ಟಾರಂತಿಳಿದ ಮತ್ತೆ ಹೊಳ್ಳಿ ಅದೇ ದೇವರ ಹನುಮಂತ ದೇವರ ಹಾಡನ್ನು ಸಿದ್ಧಾರೂಢಪ್ಪನ ಮುಂದೆ ಹಾಡಿದರವರು.
ಆವಾಗ ಸಿದ್ಧಾರೂಢರು ಆ ಭಜನಾ ಮಂಡಳದವ್ರನ್ನ ತಮ್ಮ ಹಂತೇಕ ಕುಂಡ್ರಿಸ್ಕೊಂಡು ಇನ್ನೊಮ್ಮೆ ಹಾಡ್ರಪ್ಪ ಅಂತ ಮತ್ತೆ ಹಾಡಿಸಿಸಿ, ಏನ್ರಪ್ಪ ಈಗನೂ ಹನುಮಂತ ದೇವರ ಜಾತ್ರೆ ಬಹಳ ವೈಭವದಿಂದ ಮಾಡ್ತಿರ್ಬೇಕಲ್ಲ ಅಂತಂದ್ರಂತ ಸಿದ್ಧಾರೂಢರು. ಆವಾಗ ಇಲ್ಲಿ ಗೊತ್ತಾಗತೈತಿ ಏನಂತಂದ್ರೆ, ಸಿದ್ಧಾರೂಢಪ್ಪನವರು ಚಳಕಾಪುರದವರ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಂಥೇಳಿ ಇಲ್ಲಿ ಲೇಖಕರು ವಿಶೇಷವಾಗಿ ಉಲ್ಲೇಖ ಮಾಡ್ತಾರೆ. ಇನ್ನೊಂದು ಖಚಿತವಾದಂಥ ಮಾಹಿತಿ ಎದಕ್ಕಪ್ಪ ಅಂದ್ರೆ, ಸಿದ್ಧಾರೂಢಪ್ಪಗಳು ಚಳಕಾಪುರದವರನ ಅನ್ನೋದಕ್ಕೆ. ಏನಾಗಿತ್ತು, 1926 ಮತ್ತು 27ನೇ ಇಸ್ವಿ ಒಳಗೆ ಚೊಂಚ ಸಿದ್ದಯ್ಯನನ್ನು ಮುಂದೆ ಮಾಡಿಕೊಂಡು ದೇವಟೆ ಭೀಮಪ್ಪನವರು ಸಿದ್ಧಾರೂಢರ ಮೇಲೆ ಕಟ್ಲೆ ಹಾಕಿದರು. ಅದು ಗುರುನಾಥಾರೂಢರ ಸಂಬಂಧಿಕರು, ಗುರುನಾಥಾರೂಢರು ಮತ್ತು ಮಠದ ಒಂದು ಉತ್ತರಾಧಿಕಾರಿಯ ವಿಷಯವಾಗಿ ಒಂದು ಕಟ್ಲೆ ಇತ್ತು. ಆವಾಗ ಎರಡು ಬಣ ಆಗಿಬಿಟ್ಟು, ಒಂದು ಚೊಂಚ ಸಿದ್ದಪ್ಪ ಮತ್ತು ದಿವಟೆ ಭೀಮಣ್ಣನವ್ರದ್ದು ಒಂದು ಬಣ ಆತು, ಇನ್ನೊಂದು ಸಿದ್ಧಾರೂಢರ ಬಣ ಆತು. ಆವಾಗ ಈ ಒಂದು ಗೊಂದಲವನ್ನು ಹೆಂಗಾದರೂ ಮಾಡಿ ಪರಿಹರಿಸಬೇಕಂಥೇಳಿ ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು ಒಂದು ವಿಚಾರ ಮಾಡಿದರು. ಏನಂದರೆ, ಸಿದ್ಧಾರೂಢರ ಹುಟ್ಟೂರಾದಂಥ ಚಳಕಾಪುರಕ್ಕೆ ಹೋಗಿ ಅಲ್ಲಿ ಸಿದ್ಧಾರೂಢರ ವಂಶಸ್ಥರನ್ನೊಬ್ಬರನ್ನು ಕರ್ಕೊಂಡು ಬಂದು ಸಿದ್ಧಾರೂಢರ ಉತ್ತರಾಧಿಕಾರಿಗಳನ್ನಾಗಿ ಮಾಡಿಬಿಟ್ರೆ ಈ ಒಂದು ನ್ಯಾಯ ತಂಟೆ ಬಗೆಹರಿಬಹುದು ಅಂತ ವಿಚಾರ ಮಾಡಿ 1927ರೊಳಗೆ ಅವರು ಚಳಕಾಪುರಕ್ಕೆ ಹೊಕ್ಕಾರ. ಸಿದ್ಧಾರೂಢರ ಮೊಮ್ಮಗ ನೂರಂದಪ್ಪನವರನ್ನು ಮತ್ತು ಅವರ ತಾಯಿಯಾದಂಥ ಮಾತೋಶ್ರೀ ನೀಲಮ್ಮನವರನ್ನು ಕಂಡು ಮಠದ ಕಟ್ಲೆಯನ್ನೆಲ್ಲ ವಿವರಿಸಿ ಹೇಳ್ತಾರಲ್ಲಿ. ಆವಾಗ ನೀಲಮ್ಮ ತಾಯಿ ಕಣ್ಣೀರು ಸುರಿಸ್ತಾಳ. ನಾನು ಸಿದ್ಧಾರೂಢ ಊರನ್ನು ಬಿಟ್ಟು ಹೋಗುವಂತಹ ಪ್ರಸಂಗವನ್ನು ನೋಡಿದ ಕೆದನಿ ದೇವ ಮಲ್ಲಮ್ಮ ಎಷ್ಟು ಸಂಕಟ ಪಟ್ಕೊಂಡ್ಲು, ಗುರುಶಾಂತಪ್ಪ ಎಷ್ಟು ಸಂಕಟ ಪಟ್ಕೊಂಡ, ಚಳಕಾಪುರ ಎಷ್ಟು ಕಣ್ಣೀರು ಸುರಿಸಿತ್ತಂಥೇಳಿ ನಾನು ನೋಡಿದೇನ್ರಿಪ್ಪ ಅಂಥೇಳಿ ನೀಲಮ್ಮ ಕಣ್ಣೀರು ಸುರಿಸಿ ಒಂದು ಮಾತು ಹೇಳಿದ್ಲು.
ನಮ್ಮ ವಂಶದ ಕುಡಿ ಸಿದ್ದಪ್ಪನನ್ನು ಬಿಟ್ಟು ಕೊಟ್ವಿ, ತನ್ನ ವಂಶವನ್ನು, ತನ್ನ ಕುಲವನ್ನು, ತನ್ನ ಊರನ್ನು, ತನ್ನ ದೇವರನ್ನು ಲೆಕ್ಕಿಸಲಾರ್ದ ಜಗತ್ತುದ್ಧಾರಕ್ಕಾಗಿ ತನ್ನ ಜೀವನವನ್ನು ಸವಿಸಿದಂಥ ನನ್ನ ವಂಶದ ಕುಡಿಯನ್ನು ನೀವೆಲ್ಲರೂ ಸಹಿತ ಕೋರ್ಟಿಗೆ ಹತ್ತಿಸಿದ್ರಿ. ಅಂದ ಮೇಲೆ ನಿಮ್ಮ ಜೊತೆ ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ. ಇನ್ನು ಯಾವ ಕಾರಣಕ್ಕೂ ಸಹಿತ ನಮ್ಮ ವಂಶದ ಕುಡಿಯನ್ನು ನಿಮ್ಮ ಹುಬ್ಬಳ್ಳಿಗೆ ಕಳಿಸುವುದಿಲ್ಲ ಅಂತ ಹೇಳ್ಕಾರ ನೀಲಮ್ಮನವರು ಕಡಾಖಂಡಿತವಾಗಿ ಅಕ್ಕಲಕೋಟೆಯ ಶರಣಪ್ಪನವರಿಗೆ ಹೇಳಿ ಕಣ್ಣೀರು ಸುರಿಸಿದ್ರಂತ ನೋಡ್ರಿ. ನಮ್ಮಪ್ಪನನ್ನು ಬಿಟ್ಟು ಕೊಟ್ಟ ಈಗ ತಪ್ಪು ಮಾಡಿದ್ದೀವಿ, ಇನ್ನೊಬ್ಬನ ಯಾಕೆ ಬಿಟ್ಟು ಕೊಡೋನು ಅಂತ ಹೇಳ್ಕಾರ ಕಣ್ಣೀರು ಸುರಿಸಿದ್ರಂತ ನೋಡ್ರಿ. ಸಿದ್ಧಾರೂಢ ಅಪ್ಪಗಳಿಗೆ ತಮ್ಮ ಜನ್ಮಸ್ಥಳ ಚಳಕಾಪುರ ಅಂತ ಗೊತ್ತಿದ್ರೂ ಸಹಿತ ಅವರು ಒಂದು ಸಾರಿನೂ ಸಹಿತ ಚಳಕಾಪುರದ ಹೆಸರನ್ನು ಹೇಳಲಿಲ್ಲ. ಶಹರ ಬಿದರಿಕೋಟೆ ಅಂತನ ಅವರು ಹೇಳ್ತಿದ್ರಂತೆ. ಮತ್ತು ಮೊಟ್ಟ ಮೊದಲು ಸಿದ್ಧಾರೂಢರ ಚರಿತ್ರೆಯನ್ನು ಕಬೀರದಾಸರು ಪೂರ್ವಾರ್ಧ ಬರೆದರು. ಅದರೊಳಗೆ ಶಹರ ಬಿದರಿಕೋಟೆ ಅಂತನ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಮತ್ತು ಬೆಳ್ಳಿಗಟ್ಟಿ ಬಸವಂತಾಚಾರ್ಯರು ಏನು ಸಿದ್ಧಾರೂಢಪ್ಪನ ಸಿದ್ಧಾರೂಢ ಕಲ್ಪದ್ರುಮವನ್ನು ಬರೆದರು, ಅದರೊಳಗೂ ಸಹಿತ ಬಿದರಿ ಕೋಟಿಲ ಸದ್ಗ್ರಾಮದೋಳ್ ಅಂಥೇಳಿ ಕಾರಣ ಅವರು ಸಹಿತ ಅಲ್ಲಿ ಉಲ್ಲೇಖ ಮಾಡಿದಾರಂತೆ. ಅದಕ್ಕಾಗಿ ಬಿದರಿಕೋಟೆ ಅನ್ನೋದನ್ನು ಒಂದು ಉಲ್ಲೇಖ ಇದ್ರೂ ಸಹಿತ ಬೀದರ್ ಜಿಲ್ಲಾ ಬಾಲ್ಕಿ ತಾಲೂಕ ಬಿ ಹಳ್ಳಿಖೇಡದ ಹತ್ತಿರ ಇರುವಂತಹ ಚಳಕಾಪುರನ ಸಿದ್ಧಾರೂಢಪ್ಪನವರ ಒಂದು ಜನ್ಮಸ್ಥಳ ಅನ್ನೋದಕ್ಕೆ ಅನೇಕ ದಾಖಲೆಗಳು ಅದಾವಂತ ಹೇಳಿಕಾರ ಲೇಖಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ವಿಶೇಷವಾಗಿ ಹೇಳ್ತಾರೆ. ಮತ್ತೊಂದು ಹೇಳ್ತಾರೆ ಏನಂತಂದ್ರೆ, ಈ ದೇಹವನ್ನು ಒಂದು ಊರಿಗೆ ಹೋಲಿಸಿದಾರೆ ಅವರು. ಮತ್ತು ಈ ದೇಹವು ಪ್ರಾಣವೆಂಬ ಜೀವದ ಒಂದು ಪಣತಿಯನ್ನು ಮಾಯಾ ಎನ್ನುವ ಮಳೆಗಾಳಿಗಳಿಂದ ರಕ್ಷಿಸುವುದಕ್ಕೆ ಆ ದೇವರು ರಚಿಸಿದಂಥ ಒಂದು ಕೋಟೆನ ಈ ದೇಹ ಅಂತ ಹೇಳ್ತಾರೆ.
ಮನುಷ್ಯನ ಶರೀರ ಅನ್ನುವಂಥ ಈ ಕೋಟೆ ಹಿಂದೆ ನಮ್ಮ ರಾಜ ಮಹಾರಾಜರು ಕಟ್ಟಿದಂಥ ಕಲ್ಲಿನ ಕೋಟೆಯಂತೆ ಬಲಿಷ್ಠವಾಗಿಲ್ಲ. ಈ ದೇಹ ಅನ್ನೋ ಕೋಟೆ ಅಷ್ಟು ಭದ್ರನೂ ಆಗಿಲ್ಲ. ಮತ್ತು ಈ ಕೋಟೆ ಅನಿತ್ಯ ಐತಿ, ಅಸತ್ಯ ಐತಿ, ಅಸ್ಥಿರ ಐತಿ, ಅಲ್ಪಕಾಲದ್ದೈತಿ. ಮತ್ತು ಈ ದೇಹ ಎನ್ನುವ ಕೋಟೆಯನ್ನು, ಆತ್ಮ ಅನ್ನುವ ಜ್ಯೋತಿಯನ್ನು ರಕ್ಷಣೆ ಮಾಡಲಿಕ್ಕೆ ಕಟ್ಟಾಕ ಏನೇನು ಬಳಸಿದಾರಪ್ಪ ಅಂದ್ರೆ, ರಕ್ತ ಅನ್ನೋದನ್ನು ನೀರಾಗೈತಿ, ಮಾಂಸ ಅನ್ನೋದನ್ನು ಕೆಸರಾಗೈತಿ, ಎಲುಬು ಅನ್ನೋದನ್ನು ಬಿದಿರುಗಳಾಗ್ಯಾವ. ರಕ್ತ ಅನ್ನುವಂಥ ನೀರಿನೊಳಗೆ ಮಾಂಸ ಅನ್ನುವಂಥ ಕೆಸರನ್ನು ಕಲಸಿ ಎಲುಬು ಅನ್ನುವಂಥ ಬಿದಿರಿನಿಂದ ಬಿಗಿದು ಮಾಡಿದಂಥ ದೇಹವೆಂಬ ಕೋಟೆಯನ್ನು ಗಮನದಲ್ಲಿ ಇಟ್ಟುಕೊಂಡನ ಸಿದ್ಧಾರೂಢಪ್ಪನವರು ತಮ್ಮ ಒಂದು ಜನ್ಮಸ್ಥಳ ಬಿದರಿ ಕೋಟೆ, ಬಿದರಿ ಕೋಟೆ ಅಂತನ ಹೇಳಿರಬಹುದು ಅಂತ ಹೇಳ್ತಾರೆ. ವಿಶೇಷವಾಗಿ ಇಲ್ಲಿ ಲೇಖಕರು ಉಲ್ಲೇಖ ಮಾಡ್ತಾರೆ. ಸಿದ್ಧಾರೂಢಪ್ಪನವರ ಜೀವನದ ಪ್ರತಿ ಒಂದು ಒಂದು ಕ್ಷಣಗಳನ್ನು ಸಹಿತ ಅಷ್ಟೊಂದು ಪವಿತ್ರ, ಅಷ್ಟೊಂದು ಜ್ಞಾನದಾಯಕ, ಮೋಕ್ಷಕ್ಕೆ ಮಾರ್ಗದಾಯಕ ಅದಾವು. ಅದಕ್ಕಾಗಿ ಸಿದ್ಧಾರೂಢ ಅಪ್ಪನ ಒಂದು ಜೀವನ ಚರಿತ್ರವನ್ನು ತಮ್ಮದೇ ಆದಂಥ ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದ ಯಾವ ರೀತಿ ಮಲ್ಲಿಕಾರ್ಜುನ ಸಿಂದಗಿಯವರು ವಿವರಿಸ್ಕೋತ ಹೋಗಿದ್ದಾರೆ ಅನ್ನೋದನ್ನು ಮತ್ತೆ ಮುಂದಿನ ಭಾಗದೊಳಗೆ ನೋಡಿ ನಾವು ಧನ್ಯರಾಗೋಣ.